ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಮನುಷ್ಯನ ಜೀವನದಲ್ಲಿ ಒಂದು ಪ್ರಬಲ ಪರಿವರ್ತನೆ ಆಗುತ್ತೆ ಅನ್ನೋದಾದ್ರೆ ಯಾವ ರೀತಿ ಸಂಕೇತಗಳು ತಿಳಿತಾವೆ, ಆ ಮನುಷ್ಯನಿಗೆ ಯಾವ ರೀತಿ ಸಂಕೇತಗಳು ಪ್ರಾಪ್ತಿಯಾಗ್ತಾವೆ, ಒಂದಾಗಿರ್ಬೋದು, ಎರಡಾಗಿರ್ಬೋದು, ಮೂರಾಗಿರ್ಬೋದು, ಮೂರಕ್ಕಿಂತ ಅಧಿಕ ಆಗಿರ್ಬೋದು, ಹೆಚ್ಚಿನ ಸಂಕೇತಗಳು ಮನುಷ್ಯನಿಗೆ ಲಭ್ಯ ಆಗ್ತಕ್ಕಂಥದ್ದು ಆಗಿರ್ಬೋದು. ಆಯಾ ಮನುಷ್ಯನ ಜೀವನಕ್ಕೆ ಸಂಬಂಧಪಟ್ಟಂತೆ ಈ ರೀತಿಯಾದಂಥ ಸಂಕೇತಗಳನ್ನು ನಾವು ಕಾಣ್ಬೋದು. ಆದಾಗ್ಯೂ ಒಂದು ಮೇಜರ್ ಸಂಕೇತಗಳು ಅಂದರೆ ಹೆಚ್ಚಿನ ಮಟ್ಟದ ಸಂಕೇತಗಳು ಮನುಷ್ಯನಿಗೆ ತಿಳಿತಾವೆ ಅಂದರೆ ಅದು ಯಾವ ರೀತಿಯಾಗಿರುತ್ತೆ ಅಂತ ಸಂಕೇತಗಳಾದರೂ ಯಾವುದು, ಅದರ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ಮಾಹಿತಿಯನ್ನು ತಿಳಿಯೋಣ. ಇದೆಲ್ಲರೂ ಕೂಡ ಯಾರು ಸಾಮಾನ್ಯ ಜೀವನವನ್ನು ಮಾಡ್ತಾ ಇರ್ತಾರೆ, ಆ ಸಾಮಾನ್ಯ ಜೀವನವನ್ನು ಮಾಡ್ತಕ್ಕಂಥ ಜನರಿಗೆ ಈ ಒಂದು ವಿಡಿಯೋ ಸಂಬಂಧಪಟ್ಟಿಲ್ಲ. ಬದಲಿಗೆ ಯಾವೊಬ್ಬ ಮನುಷ್ಯ ಹಲವಾರು ರೀತಿಯಾದಂಥ ಕಷ್ಟ ಕಾರ್ಪಣ್ಯಗಳಿಗೆ ಒಳಗಾಗಿರ್ತಾರೆ. ಅದು ಒಬ್ಬ ಮನುಷ್ಯ ಆಗಿರ್ಬೋದು, ಒಂದು ಕುಟುಂಬ ಆಗಿರ್ಬೋದು, ಅಥವಾ ಯಾವುದೋ ಒಬ್ಬ ವ್ಯಕ್ತಿ ಆಗಿರ್ಬೋದು. ಒಬ್ಬ ಮನುಷ್ಯ ಅಂದ್ರೂ ಅದೇ. ಆ ರೀತಿಯಾದ ಸಂದರ್ಭದಲ್ಲಿ ಒಬ್ಬ ಮನುಷ್ಯನಿಗೆ ಸಂಬಂಧಪಟ್ಟಂತೆ ದೋಷಗಳ ಕಾರಣದಿಂದ, ಕರ್ಮಗಳ ಕಾರಣದಿಂದ, ಅಥವಾ ಮುಂದಿನ ಜನ್ಮದ ಭಾವಿ ಕರ್ಮಗಳಂತ ನಾವೇನು ಹೇಳ್ತೀವಿ, ಆಗಾಮಿ ಕರ್ಮಗಳು, ಆಗಾಮಿ ಕರ್ಮಗಳ ಕಾರಣದಿಂದ ಯಾವುದೇ ಕಾರಣದಿಂದಾನೂ ಕೂಡ ಒಬ್ಬ ಮನುಷ್ಯ ಕಷ್ಟ ಕಾರ್ಪಣ್ಯಗಳಿಗೆ ಒಳಗಾದ, ಸಾಮಾನ್ಯ ಮನುಷ್ಯನ ಜೀವನಕ್ಕಿಂತ ವಿಶೇಷವಾದಂಥ ಕಷ್ಟ ಕಾರ್ಪಣ್ಯಗಳಿಗೆ ಒಳಗಾದಂತಹ ಪಕ್ಷದಲ್ಲಿ ಆ ರೀತಿಯಾದಂಥ ಕಷ್ಟ ಕಾರ್ಪಣ್ಯಗಳು ಯಾವುದು? ಮೇಲ್ನೋಟಕ್ಕೆ ನೋಡೋದಾದರೆ ದೇಹದಲ್ಲಿನ ರೋಗ ರುಜಿನಗಳು ಅಥವಾ ಕಾರ್ಯಗಳಲ್ಲಿ ವಿಫಲತೆ, ಹಾಗೆಯೇ ಸಮಾಜದಲ್ಲಿ ಅನ್ಯ ಜನರ ಆರ್ಥಿಕ ಪ್ರಗತಿ ಹೇಗಾಗ್ತಾ ಇರುತ್ತೆ, ಹೆಸರು ಕೀರ್ತಿಯ ಪ್ರಗತಿ ಹೇಗಾಗಿರುತ್ತೆ, ವಿದ್ಯಾಭ್ಯಾಸ, ಸ್ಥಾನಮಾನ, ಹಿರಿಮೆ ಗರಿಮೆಗೆ ಸಂಬಂಧಪಟ್ಟಂಥ ಪ್ರಗತಿ ಏನಾಗ್ತಾ ಇರುತ್ತೆ ಅಂತ ಪ್ರಗತಿಗಳಲ್ಲಿ ಕೊರತೆ ಇರುತ್ತೆ. ಯಾವಾಗ ಅಂತ ಪ್ರಗತಿಗಳಲ್ಲಿ ಕೊರತೆ ಇರುತ್ತೆ ಅಥವಾ ಆ ಮನುಷ್ಯನಿಗೆ ಹಿನ್ನಡೆ ಇರುತ್ತೆ ಅಂತ ಸಂದರ್ಭದಲ್ಲಿ ಒಂದು ಪ್ರಾಕೃತಿಕವಾಗಿ ಆಗಿರ್ಬೋದು, ಭೌತಿಕವಾಗಿರೋ ಆಗಿರ್ಬೋದು, ಆ ಮನುಷ್ಯರಿಗೆ ಹಲವಾರು ರೀತಿಯಾದಂಥ ಕಷ್ಟ ಕಾರ್ಪಣ್ಯಗಳು. ಇದರಲ್ಲಿ ವಿಶೇಷವಾಗಿ ಗಮನಿಸಿ, ಜೀವ ಸಕಾರಾತ್ಮಕವಿದ್ದಂತಹ ಪಕ್ಷದಲ್ಲಿ ನಾನು ಒಳ್ಳೆಯವನೇ, ನಾನು ಒಳ್ಳೆಯವಳೆ, ಆದರೂ ನನಗೆ ಯಾಕಿಂತಹ ಸಮಸ್ಯೆ, ನಮ್ಮ ಕುಟುಂಬದವರೆಲ್ಲ ಒಳ್ಳೆಯವರೇ, ನಮ್ಮ ಕುಟುಂಬದ ಜನ ಒಳ್ಳೆಯವರೇ, ಆದರೆ ನಮಗೆಲ್ಲ ಯಾಕಿಂತಹ ಸಮಸ್ಯೆ, ಈ ರೀತಿಯಾಗಿ ಗಮನಿಸ್ತಕ್ಕಂಥ ವಿಷಯ ಏನಿರುತ್ತೆ, ಇಂತಹ ಜನರಿಗೆ ಈ ಒಂದು ವಿಡಿಯೋದ ವಿಷಯ ಸಮರ್ಪಣೆ ಅಥವಾ ಆ ವಿಷಯ ಅವರಿಗೆ ಅನುಕೂಲ ಆಗುತ್ತೆ.
ಇದ್ರ ಬಗ್ಗೆ ತಿಳಿಯಿರಿ ನೀವು. ಸಾಮಾನ್ಯ ಜೀವನ ಏನು ನಡೀತಾ ಇದೆ, ಮೂರು ಕಿಳಿಯೋಲ್ಲ ಆರು ಕೇರೋಲ್ಲ, ಹೇಗೋ ಜೀವನ ತಳ್ತಾ ಇದೆ. ಅಂಥ ಸಮಸ್ಯೆಗಳು ಬರಲಿಲ್ಲ, ಅಂಥ ಹಾನಿಯೂ ಆಗಲಿಲ್ಲ. ಯಾವುದೋ ಒಂದು ಕಾರಣವಶಾತ್ ಅವರ ಪೂರ್ವಜನ್ಮದ ನಿಶ್ಚಿತ ಸಮಯಾವಧಿ ಮತ್ತು ಕರ್ಮಫಲದ ಅನುಸಾರವಾಗಿ ಸಾಗ್ತಾ ಇದೆ. ಅವರಿಗಿಂತ ವಿಶೇಷವಾಗಿ ಜೀವ ಅದೇ ಸಮಯ ಇರ್ತಕ್ಕಂಥ 24 ಗಂಟೆ, ಅದೇ ಮನುಷ್ಯನ ಜೀವನ, ಮನುಷ್ಯನ ಜೀವನಕ್ಕೆ ಸಂಬಂಧಪಟ್ಟಂಥ ಸೇಮ್ ಆಚರಣೆಗಳು, ಯಥಾಪ್ರಕಾರ ಸಮಾನಾಂತರದ ಆಚರಣೆಗಳು. ಆ ಆಚರಣೆಗಳಲ್ಲೇ, ಕಾರ್ಯಗಳಲ್ಲೇ, ಫಲಗಳಲ್ಲೇ ಸಾಮಾನ್ಯ ಜೀವಕ್ಕೂ ವಿಶೇಷ ಜೀವಕ್ಕೂ ತದ್ವಿರುದ್ಧ ಫಲಿತಾಂಶ. ಈ ತದ್ವಿರುದ್ಧ ಫಲಿತಾಂಶ ಏನು ನಿರ್ಮಾಣವಾಗುತ್ತೆ ಅಂತ ಸಂದರ್ಭದಲ್ಲಿ ಗಮನಿಸಿ, ಇರ್ತಕ್ಕಂತಹ ಏಕ ಸಮಯದಲ್ಲಿ ಏಕಕಾಲದಲ್ಲಿ ಅದೇ ಮನುಷ್ಯನ ಜೀವನದಲ್ಲಿ ಕಾರ್ಯಫಲಗಳಲ್ಲಿ ಒಬ್ಬ ಮನುಷ್ಯನಿಗೆ ಸಾಮಾನ್ಯ ಪ್ರತಿಫಲ, ಮತ್ತೊಬ್ಬ ಮನುಷ್ಯನಿಗೆ ವಿಶೇಷವಾದಂಥ ಪ್ರತಿಫಲ. ವಿಶೇಷವಾದಂಥ ಪ್ರತಿಫಲ ಏನಿದೆ, ಜೀವಗಳನ್ನು ನೀವು ಒಂದನೇ ತರಗತಿಗೆ ಸೇರ್ಪಡೆಗೊಳಿಸಿದಂತಹ ಪಕ್ಷದಲ್ಲಿ ಹೇಗೋ ಮಾಸ್ಟರ್ ಹೇಳಿದ್ರು ಹಾಗೆ ಕೇಳ್ಕೊಂಡು ಮಾಡ್ಕೊಂಡು ಪುಸ್ತಕನೇ ಓದಿದ್ರು, ಪುಸ್ತಕದ ವಿಷಯನೇ ತಿಳ್ಕೊಂಡ್ರು ಅಥವಾ ಬೈಹರ್ಟ್ ಮಾಡಿದ್ರು, ಅದಕ್ಕೆ ಸಂಬಂಧಪಟ್ಟಂಥ ಪರೀಕ್ಷೆ ಬರೆದ್ರು, A1 A+ ಪಡೆದ್ರು, first rank Raju, first rank ಪಡ್ಕೊಂಡ್ರು. ಅದರ ನಂತರದಲ್ಲಿ ಕ್ರೀಡೆಗಳಿಲ್ಲ, ಕಲೆಗಳಿಲ್ಲ, ಚಟುವಟಿಕೆಗಳಿಲ್ಲ, ಅಥವಾ ಯಾವುದೇ ಒಂದು ಸಾಧನೆ ಇತ್ಯಾದಿ ಯಾವುದೇ ವಿಭಾಗಗಳಲ್ಲಿ ಆ ಮಕ್ಕಳು 1ನೇ ತರಗತಿ ಆಗಿರ್ಬೋದು, 10ನೇ ತರಗತಿ ಆಗಿರ್ಬೋದು, PUC ಆಗಿರಬಹುದು, ಅಥವಾ ಡಿಗ್ರಿಗಳೇ ಆಗಿರ್ಬೋದು. ಈಗ ಮನುಷ್ಯನ ಜನ್ಮಕ್ಕೆ ಸಂಬಂಧಪಟ್ಟಂತೆ ಊಟ, ನಿದ್ದೆ, ಕೆಲಸ, ಈ ಮೂರು ಕಾರ್ಯಗಳನ್ನು ಹೊರತುಪಡಿಸಿ ಮತ್ತಿನ್ಯಾವುದೇ ಕಾರ್ಯಗಳಲ್ಲಿ, ಮತ್ತಿನ್ಯಾವುದೇ ವಿಭಾಗಗಳಲ್ಲಿ ಕಲೆ, ಚಟುವಟಿಕೆ, ರಾಜಕೀಯ, ಸಾಮಾಜಿಕ ವಿಭಾಗ, ಧಾರ್ಮಿಕ ವಿಭಾಗ, ಆರ್ಥಿಕ ಕಾರ್ಯಾವಳಿಗಳಿಗೆ ಸಂಬಂಧಪಟ್ಟಂತೆ ಸಮಾಜಮುಖಿ ಕಾರ್ಯಗಳಾಗಿರ್ಬೋದು, ಅಥವಾ ಸ್ವಯಂ ಕ್ಷೇತ್ರಗಳಲ್ಲೇ ತನ್ನನ್ನು ವಿಭಿನ್ನವಾಗಿ ಹೊರತುಪಡಿಸಿರೋದಾಗಿರ್ಬೋದು, ಇದು ಯಾವುದೂ ಇರೋದಿಲ್ಲ. ಮಕ್ಕಳು ಅಕ್ಷರಗಳನ್ನು ಓದಿದ್ರು, ಪಾಠಗಳನ್ನು ಓದಿದ್ರು, ಎಕ್ಸಾಮನ್ನು ಬರೆದ್ರು, ಅದರಲ್ಲಿ ಫಾಸ್ಟ್ ರ್ಯಾಂಕ್ ಬಂದರು. ನಂತರದಲ್ಲಿ ಕ್ರೀಡೆಗಳಲ್ಲಿಲ್ಲ, ಯಾವುದೇ ಕತೆ ಕವನಗಳಲ್ಲಿಲ್ಲ, ಯಾವುದೇ ರೀತಿಯಾದಂಥ ಒಂದು ಸ್ಪೀಚ್ಗಳಲ್ಲೂ ಕೂಡ ಇಲ್ಲ, ಒಂದು ಯಾವುದೇ ರೀತಿಯಾದಂಥ ಡ್ರಾಯಿಂಗ್ನಲ್ಲೂ ಇಲ್ಲ, ಇನ್ಯಾವುದೇ ವಿಚಾರಗಳಲ್ಲಿ ಶೂನ್ಯ. ಈ ರೀತಿಯಾಗಿ ಸಾಮಾನ್ಯ ಜೀವನ ಮಾಡ್ತಕ್ಕಂಥವ್ರು ಏನಿರ್ತಾರೆ, ಆಹಾರ ಪೋಷಣೆಗೆ ಸಂಬಂಧಪಟ್ಟಂಥ ಸಂಪಾದನೆ ಮಾಡೋದ್ರಲ್ಲಿ ನಿಸ್ಸೀಮರು, ಅಥವಾ ಜೀವನವನ್ನು ನಡೆಸ್ತಕ್ಕಂಥ ವಿಭಾಗದಲ್ಲಿ ನಿಸ್ಸೀಮರು, ನಿದ್ದೆ ಮಾಡ್ತಕ್ಕಂಥ ವಿಭಾಗದಲ್ಲಿ ನಿಸ್ಸೀಮರು. ಸಾಮಾನ್ಯ ಜೀವನ ಅಲ್ಲಿರುತ್ತೆ.
ಯಾವುದೇ ಜೀವಕ್ಕೆ ಸಂಬಂಧಪಟ್ಟಂತೆ ಆಚರಣೆ ಮಾಡ್ತಕ್ಕಂಥ ದುಡಿತಕ್ಕಂಥದ್ದೇ ಆಗಿರ್ಬೋದು, ಅದರಲ್ಲಿ ಸಾಮಾನ್ಯ ಜೀವನ. ಆದರೆ ಒಬ್ಬ ವ್ಯಕ್ತಿ ಏಕಕಾಲದಲ್ಲಿ ಹಲವು ವಿಭಾಗಗಳಲ್ಲಿ ತನ್ನನ್ನು ತಾನು ತೊಡಗಿಸಿಕೊಂಡು ಆ ಕ್ಷೇತ್ರದಲ್ಲೂ ಕೂಡ ಕಷ್ಟವೋ ಸುಖವೋ ಪ್ರಗತಿಯನ್ನು ಸಾಧಿಸ್ತಕ್ಕಂತಹ ಸಂದರ್ಭದಲ್ಲಿ ನೀವು ಗಮನಿಸಿ, ಸಾಮಾನ್ಯ ಜೀವದ ಸಮಯದ ಅದೇ ಫಲ 24 ಗಂಟೆಗಳು ಅದೇ ಜೀವಕ್ಕೆ, ಆದರೆ ಇನ್ನಿಪ್ಪತ್ನಾಲ್ಕು ಗಂಟೆಗಳೇನಿದೆ ಅದೇ ಸೇಮ್ ಮತ್ತೊಂದು ವಿಶೇಷ ಜೀವಕ್ಕೆ. ಆದರೆ ಸಂಪಾದನೆ ಒಂದು ಜೀವಕ್ಕಿಂತ ಬೇರೆ ಜೀವ ಏನಿದೆ ವಿಶೇಷವಾಗಿ ಏನಿದೆ ಅದು ವಿಶೇಷವಾದಂತಹ ಯಥಾಪ್ರಕಾರದ ಸಮಯ ಮನುಷ್ಯ ಜೀವನ ಇದರಲ್ಲಿ ವಿಶೇಷವಾಗಿ ಪಡ್ಕೊಳ್ಳುತ್ತೆ. ಅಂದರೆ ಆ ಸಾಮಾನ್ಯ ಜೀವಕ್ಕಿಂತ ಇನ್ನೂ ಕೂಡ ಕಲಿಕೆಯ ವಿಭಾಗದಲ್ಲಿ ಕಷ್ಟವ ಸುಖವು ಕಲಿಕೆ, ಇದು ಅನುಭವ ಅಷ್ಟೇ. ಹಾಗಾಗಿ ಕಲಿಕೆ ವಿಭಾಗದಲ್ಲಿ ಏನಾಗುತ್ತೆ, ಅದು ಮುಂದೆ ಸಾಗಿಬಿಡುತ್ತೆ. ಸಾಮಾನ್ಯವಾಗಿ ಒಂದು 10% ವಿಶೇಷ ಅದು ಅಚೀವ್ ಮಾಡ್ದಂತೆ 20 ಆಗಿರೋದು, 30, 40, 50, 60 ಆಗಿರೋದು ಯಾವ್ಯಾವ ವಿಭಾಗಗಳಲ್ಲಿ ಎಷ್ಟೆಷ್ಟು ಅನುಭವಿಸಿ ಏನೇನು ಜ್ಞಾನವನ್ನು ಪಡೆದು ಈ ಮನುಷ್ಯ ಜೀವನ ಹೇಗಿರುತ್ತೆ ಅಂತ ತಿಳ್ಕೊಂಡು ಹೋಗುತ್ತೆ, ಅದು ವಿಶೇಷ. ಇದೆಲ್ಲ ಸಮಯಗಳು ಮುಕ್ತಾಯ ಆಗಿದೆ ಅದೇ ಜೀವಕ್ಕೆ. ಈಗ ಕಲಿಕೆ ಮುಕ್ತಾಯ ಆಗಿದೆ, ಅನುಭವ ಮುಕ್ತಾಯ ಆಗಿದೆ. ನಂತರದಲ್ಲಿ ಮತ್ತೊಂದು ವಿಶೇಷವಾದಂಥ ಸ್ಥಾನವನ್ನು ಅಲಂಕರಿಸ್ತಕ್ಕಂಥದ್ದು ಅಥವಾ ವಿಶೇಷವಾದಂಥ ಸ್ಥಾನಕ್ಕೆ ತಲುಪ್ತಕ್ಕಂಥದ್ದಾದಾಗ ಏನು ಪ್ರಕೃತಿಯಲ್ಲಿ ಏನು ಸೂಚನೆಗಳು ಲಭ್ಯ ಆಗ್ತವೆ ವಿಶೇಷವಾಗಿ ಗಮನಿಸಿ. ಈ ಮಿದುಳು ಎಂಬತಕ್ಕಂಥದ್ದೇನಿದೆ, ಈ ಮಿದುಳಿನ ಕ್ಷೇತ್ರ ಬ್ರಹ್ಮಾಂಡ ಉಸಿರಾಡ್ತಕ್ಕಂಥ ಭಾಗ. ಯಥಾ ಬ್ರಹ್ಮಾಂಡೇ ತಥಾ ಪಿಂಡೆ, ಯಥಾ ಬ್ರಹ್ಮಾಂಡೇ ತಥಾ ಪಿಂಡೆ. ಬ್ರಹ್ಮಾಂಡ ಹೇಗಿದೆಯೋ ಪಿಂಡವೂ ಹಾಗೇ ಇದೆ. ಈಗ ಬ್ರಹ್ಮಾಂಡದಲ್ಲಿ ಏನು ಉಸಿರಾಡುತ್ತೆ, ಬ್ರಹ್ಮಾಂಡ ಎಲ್ಲ ಉಸಿರಾಡುತ್ತೆ, ನಮಗೆ ಬ್ರಹ್ಮಾಂಡ ಉಸಿರಾಡುತ್ತೆ, ಎಕ್ಸ್ಟೆಂಡ್ ಹೇಗೆ ಈಗ ಆಗ್ತಕ್ಕಂಥದ್ದು. ಆ ಸಂದರ್ಭದಲ್ಲಿ ಮಿದುಳು ಯಾವಾಗ ನಿಮಗೆ ಮಿದುಳಿನಲ್ಲಿ ಈ ಪ್ರಕೃತಿ ಮೂರು ಸೂಚನೆಗಳಲ್ಲಿ ಮೊದಲನೇ ತಗೊಳ್ಳಿ. ಪ್ರಕೃತಿಯಲ್ಲಿ ಹೇಗೆ ಅದರ ನಿಜ ಸೌಂದರ್ಯ, ನಿಜ ಗುಣ, ನಿಜ ಶಕ್ತಿ, ನಿಜ ಸಕಾರಾತ್ಮಕತೆ ಅಥವಾ ನಿಜ ಅಸ್ತಿತ್ವ ಅದೇನಿದೆ ಶಾಂತಿ, ಶಕ್ತಿಯ ಚಲನೆಗಳ ಜ್ಞಾನದೊಂದಿಗೆ ಶಾಂತಿ. ಇದೇ ಒಂದು ಸಂಕೇತ ಅಥವಾ ಲಕ್ಷಣ, ಅನುಭವ ಒಬ್ಬ ಮನುಷ್ಯನಿಗೆ ಪ್ರಾಪ್ತಿಯಾಗುತ್ತೆ. ಹಕ್ಕಿಗಳ ಕಲರವ, ಮನುಷ್ಯನ ಕಲರವ, ವಾಹನಗಳ ಕಲರವ, ಪ್ರಕೃತಿಯ ಕಲರವ. ಬಿಸಿಲು ಬರ್ತಾಯಿದ್ರು ಸ್ವಲ್ಪನಾದ್ರು ಸೌಂಡ್ ಇರುತ್ತೆ, ಗಾಳಿ ಬರ್ತಾಯಿದ್ರು ಸ್ವಲ್ಪನಾದ್ರೂ ಸೌಂಡ್ ಇರುತ್ತೆ, ನೀರು ಹರಿತಾ ಸ್ವಲ್ಪನಾದ್ರೂ ಸೌಂಡ್ ಇರುತ್ತೆ ಅಲ್ವಾ? ಪ್ರಕೃತಿಯಲ್ಲಿ ಜೋರಾಗಿ ಬಂದರೆ ಬಿರುಗಾಳಿ, ಜೋರಾಗಿ ಬಂದರೆ ಮಳೆ, ಆ ಬಿಸಿಲಿಗೆ ಸಂಬಂಧಪಟ್ಟಂತೆ ಆ ಥರದಲ್ಲಿ ಏನಿರೋದಿಲ್ಲ. ಆದರೆ ಅದರದ್ದು ಕೂಡ ಅದರದ್ದೇ ಆದಂಥ ಶಕ್ತಿ ಅಂತಿದೆ. ಹಾಗಾಗಿ ಇಂತಹ ಎಲ್ಲ ಕಲರವಗಳ ನಡುವೆ ಆ ಜೀವ ಯಾವುದು ಇದನ್ನೆಲ್ಲ ಮುಕ್ತಾಯಗೊಳಿಸ್ಕೊಂಡಿರುತ್ತೆ. ಆ ಜೀವದ ಮಿದುಳು ಏನಿದೆ, ಬ್ರಹ್ಮಾಂಡದ ಕೇಂದ್ರ, ಇದು ಶಾಂತವಾಗಿರುತ್ತೆ, ಯಾವುದೇ ಅಡಚಣೆಗಳಿಲ್ಲ. ಅದೇನು ಸುಷುಮ್ನ ನಾಡಿಯ ಜಾಗೃತಿ ಅಂತ ನಾವೇನು ಕರಿತೀವಿ, ಅದರ ಲಕ್ಷಣಗಳು ಮಿದುಳಿನ ವಿಭಾಗದಲ್ಲಿರುತ್ತೆ. ಪೂರ್ಣ ಶಾಂತ, ಅಲ್ಲೋಲ ಕಲ್ಲೋಲ ಯಾವುದೇ ವಿಭಾಗವಾಗಿರಬಹುದು. ಎಮ್ಮೆ ನಿನಗೆ ಸಾಟಿಲ್ಲ, ರಾಜ್ಕುಮಾರ್ ಅವ್ರದ್ದೊಂದು ಹಾಡೇ ಇದೆ, ಯಾರೇನಾದ್ರೂ ಮಾಡ್ಕೊಳ್ಳಿ, ಎಮ್ಮೆ ನಿನಗೆ ಸಾಟಿಲ್ಲ ಏನೋ ಒಂದು ಹಾಡು ಬರುತ್ತೆ ಅದರಲ್ಲಿ. ಹಾಗೆ ಇಡೀ ಜಗತ್ತಿನಲ್ಲಿ ಏನಾದರೂ ಕೂಡ ನಡೀತಾ ಇರ್ಬೋದು, ಯಾವುದೇ ರೀತಿಯಾದಂಥ ಪ್ರಭಾವ ಈ ಮಿದುಳಿನಲ್ಲಿ ನಿಷ್ಪ್ರಯೋಜಕ, ಯಾವುದೇ ಪ್ರಭಾವ ಆಗೋದಿಲ್ಲ. ಶಾಂತ, ಸಕಾರಾತ್ಮಕ, ಭಗವಂತನ ಒಂದು ನಿಜ ಸೌಂದರ್ಯ ಅಂತ ಈ ಲಕ್ಷಣ ಏನು ಕರಿತೀವಿ ಅದು ಆ ಒಂದು ಮಿದುಳಿನಲ್ಲಿ ಸ್ಥಿರತೆ, ಶಾಂತತೆ, ಸಕಾರಾತ್ಮಕತೆಯ ಒಂದು ಲಕ್ಷಣಗಳನ್ನು ನೀವು ಕಾಣಬಹುದು. ಅದರಲ್ಲಿ ಯಾವುದೇ ರೀತಿಯಾದಂಥ ಗೊಂದಲ ಇಲ್ಲ, ಉದ್ವೇಗ ಇಲ್ಲ, ಅಥವಾ ಯಾವುದೇ ರೀತಿಯಾದಂಥ ಹಾನಿಕಾರಕ ಸಂಕಲ್ಪಗಳ ತಲುಪುವಿಕೆ ಮೊದಲೇ ಇಲ್ಲ. ಪೂರ್ಣ ಶಾಂತ ಸಕಾರಾತ್ಮಕವಾಗಿರ್ತಕ್ಕಂಥದ್ದು ಒಟ್ಟಾರೆಯಾಗಿ ನಿಮ್ಮ ಮಿದುಳಿನಲ್ಲಿ ಶಾಂತವಾಗಿದೆ. ವಿಷಯಗಳೆಲ್ಲ ಅವರವ್ರ ಜಾಗದಲ್ಲಿ ಅವ್ರವ್ರು ಕೂತಿದ್ದಾರೆ, ಶಿಸ್ತುಗಳನ್ನು ಆಚರಣೆ ಮಾಡ್ತಾ ಇರ್ತಾರೆ. ವಿಷಯಗಳು, ಸಂಕಲ್ಪಗಳು ಅಲ್ಲಿ ಇಲ್ಲಿ ಓಡಾಡೋದಿಲ್ಲ. ಗೊಂದಲ, ಅಬ್ಬಾ ನನಗೆ ಅತಿಯಾದಂತಹ ಏನಾಗ್ತಾ ಇದೆಯಪ್ಪ, ವಿಷಯಗಳು ಬರ್ತಾ ಇದೆ, ಅದನ್ನು ಕಂಟ್ರೋಲ್ ಮಾಡಲಿಕ್ಕೆ ಆಗೋದಿಲ್ಲ ಅಂತ ಹೇಳ್ತಿರಲ್ಲ, ಅದಕ್ಕೆ ಯಾವುದಕ್ಕೂ ಜಾಗನೇ ಇರೋದಿಲ್ಲ. ಪೂರ್ಣವಾದಂಥ ಪ್ರಶಾಂತ ಸ್ಥಿತಿ ಒಂದು ಲಕ್ಷಣ. ಎರಡನೆಯದಾಗಿ, ಜೀವನದ ಯಾವುದೇ ಕೈಕರ್ಯದ ವಿಭಾಗದಲ್ಲಿ ಸಂಬಂಧಪಟ್ಟಂತೆ ನೀವು ಗಮನಿಸುವುದಾದರೆ ದೇಹವೂ ಕೂಡ ಎನರ್ಜಿ, ಪ್ರಕೃತಿಯೂ ಕೂಡ ಎನರ್ಜಿ. ಪ್ರಕೃತಿಯಲ್ಲಿ ಇರ್ತಕ್ಕಂತಹ ಗಾಳಿ, ನೀರು, ಬೆಳಕು, ನೀರು, ವಾತಾವರಣ, ಭೂಮಿ, ಆಕಾಶ ಎಲ್ಲವೂ ಕೂಡ ಪ್ರತಿಯೊಂದು ಎನರ್ಜಿ ಆಗಿರುವ ಕಾರಣ ಈ ಎನರ್ಜಿಗಳಲ್ಲಿ ಯಾವುದೇ ರೀತಿಯಾದಂಥ ತದ್ವಿರುದ್ಧ ಘಟನೆಗಳು ನಿಮ್ಮ ಮೇಲೆ, ನಿಮ್ಮ ದಿಕ್ಕಿನತ್ತ ಆ ಮನುಷ್ಯ ಯಾರಿರ್ತಾರೆ, ಆ ಮನುಷ್ಯನತ್ತ ಕಲಿಕೆಗಾಗಿ, ಅನುಭವಕ್ಕಾಗಿ, ಕ್ಷೇತ್ರಗಳಿಗಾಗಿ ಸಂಬಂಧಪಟ್ಟಂತೆ ಕಾರ್ಯವೈಖರಿಗಳೇನು ನಡೀತಾ ಇದ್ದೋ ಅದೆಲ್ಲವೂ ಕೂಡ ನಿಂತು ತಟಸ್ಥ ಸ್ಟೇಬಲ್ ಸ್ಥಿತಿಯಲ್ಲಿ ಇರುತ್ತೆ, ಶಾಂತ ಸ್ಥಿತಿಯಲ್ಲಿರುತ್ತೆ. ಶ್ರೀರಾಮಚಂದ್ರನ ರಾಮದಂತೆ ತಿರುಗುಬಾಣವಾಗುವುದಿಲ್ಲ. ಸಂಕೇತಗಳು, ಪೂರ್ಣ ಎನರ್ಜಿಗಳೇನಿರುತ್ತೆ, ದೇಹದ ಯಾವುದೇ ಜೀವಗಳಾಗಿರ್ಬೋದು, ಪ್ರಾಣಿಗಳಾಗಿರ್ಬೋದು, ಪಕ್ಷಿಗಳಾಗಿರ್ಬೋದು, ಪ್ರಕೃತಿ ಆಗಿರ್ಬೋದು, ತತ್ವಗಳೇ ಆಗಿರಬಹುದು, ಎಲ್ಲ ಶಾಂತ, ತಟಸ್ಥ, ಸಮಾನಾಂತರವಾಗಿರುತ್ತೆ. ಒಂದು ಮಿದುಳು ಶಾಂತ, ಇನ್ನೊಂದು ಪ್ರಕೃತಿ ಶಾಂತ. ಹಾಗೆಯೇ ಮೂರನೆಯದಾಗಿ ಜೀವನದ ಕಲರವುಗಳು ಕೂಡ ಶಾಂತ.
ಜೀವನದಲ್ಲಿ ಏನು ನಿಮಗೆ ಅಡಚಣೆಗಳಾಗ್ತಾ ಇರ್ತವೆ, ಬಾಧೆಗಳಾಗ್ತಾ ಇರ್ತವೆ, ಸಮಸ್ಯೆಗಳಾಗ್ತಾ ಇರ್ತವೆ, ಯಶಸ್ಸಾಗಿರೋದಿಲ್ಲ, ಕೀರ್ತಿ ಇರೋದಿಲ್ಲ, ಪ್ರತಿಷ್ಠೆ ಇರೋದಿಲ್ಲ, ಅದೆಲ್ಲವೂ ಕೂಡ ಎಲ್ಲಿವರೆಗಾಗಿತ್ತು, ಯಾವ ರೀತಿ ಅವೆಲ್ಲ ಕೂಡ ಶಾಂತ ಆಗ್ಬಿಡ್ತಾವೆ, ಸ್ಟೇಬಲ್ ಆಗೋದಿಲ್ಲ, ಪೂರ್ಣ ಪೊಲೀಸ್ ಸ್ಟಾಪ್ ಆಗ್ಬಿಡ್ತಾ. ನಂತರದಲ್ಲಿ ಎಲ್ಲವೂ ಕೂಡ ತದ್ವಿರುದ್ಧ ಸಕಾರಾತ್ಮಕತೆಯ ಕಾರ್ಯವೈಖರಿಗಳು ನಡೆಯಲು ಪ್ರಾರಂಭವಾಗ್ತವೆ ಅಥವಾ ನಡೀತಾವೆ. ಈ ರೀತಿಯಾದಂಥ ಮೂರು ಸ್ಥಿತಿಗಳಲ್ಲಿ, ಒಂದು ಮಿದುಳಿನಲ್ಲಿ, ಇನ್ನೊಂದು ಪ್ರಕೃತಿಯಲ್ಲಿ, ಮತ್ತೊಂದು ಜೀವನದಲ್ಲಿ ಸಕಾರಾತ್ಮಕತೆ, ಶಾಂತಿ, ಶುಭತೆ, ಯಶಸ್ಸು, ಹಿರಿಮೆ, ಗರಿಮೆ ಇತ್ಯಾದಿ ಸಕಾರಾತ್ಮಕತೆಯನ್ನು ಕೂಡ ನೀವು ಧ್ಯಾನದಲ್ಲಿ ಯಶಸ್ಸನ್ನು ಏನು ಪಡಿತೀರಾ ಆ ರೀತಿಯಾಗಿ ಯಶಸ್ಸನ್ನು ಪ್ರಾಪ್ತಿಗೊಳಿಸ್ಕೋಬೋದು. ಇದು ಮೂರು ಸಂಕೇತಗಳು, ಒಂದು ಮಿದುಳು, ಒಂದು ಪ್ರಕೃತಿ, ಮತ್ತೊಂದು ಜೀವನ. ಈ ಮೂರು ವಿಭಾಗದಲ್ಲಿ ಸಕಾರಾತ್ಮಕತೆ ಎಂಬತಕ್ಕಂಥದ್ದನ್ನು ನೀವು ಕಾಣ್ಬೋದು ಅಂತ ಹೇಳ್ತೇವೆ. ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗಾದ್ರೂ ನಕಾರಾತ್ಮಕಗಳ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ, ಮಾಟ ಮಂತ್ರ ತಂತ್ರಮಂತ್ರ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ, ಆ ನೆಗೆಟಿವಿಟಿ ಆತ್ಮದ ಸಮಸ್ಯೆ ನಿವಾರಣೆಗೆ ದೇಹದಲ್ಲಿ ಇದ್ದಂಥ ಪಕ್ಷದಲ್ಲಿ ದೇಹದಲ್ಲಿ ಹಾಕೊಳ್ಳಲು ಈ ಒಂದು ಧೂಪದ ಪೌಡರ್ ಲಭ್ಯ ಇದೆ. ನೆಗೆಟಿವಿಟಿ ರಿಮೂವ್ ಧೂಪದ ಪೌಡರ್ ಅಂತ ಹೇಳಿ ಇದನ್ನು ಸ್ಮೆಲ್ ತಗೊಳ್ಳೋದು, ದೇಹದಲ್ಲಿ ಆತ್ಮಗಳ ಸಮಸ್ಯೆ ಇದ್ರೆ ಸ್ಮೆಲ್ ತಗೊಳ್ಳೋದು, ಮೈಕೈಗೆಲ್ಲ ಹಿಡ್ಕೊಳ್ತಕ್ಕಂಥ ಕಾರ್ಯವನ್ನು ನೀವು ಮಾಡೋದ್ರಿಂದ ಆತ್ಮದ ಸಮಸ್ಯೆಗಳು ದೂರ ಆಗ್ತವೆ. ಹಾಗೆ ತಂತ್ರಮಂತ್ರ ಬಾಧೆಗಳನ್ನು ಉಂಟು ಮಾಡಿದ್ರೆ ಖಂಡಿತ ಮನೆಯಲ್ಲೂ ಕೂಡ ಇರ್ತವೆ. ನೀವು ಬೆಳಗ್ಗೆ ಸಾಯಂಕಾಲ ಬೆಳಗ್ಗೆ ಸಾಯಂಕಾಲ ಸಂಕಲ್ಪ ಮಾಡಿ ಹಾಕೋದ್ರಿಂದ ಆತ್ಮದ ಸಮಸ್ಯೆಗಳು ದೂರ ಆಗುತ್ತೆ. ಹಾಗೆ ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದನ್ನು ಮನೆಯಲ್ಲಿ, ಅಂಗಡಿ, ಮಳಿಗೆ, ಮುಂಗಟ್ಟು ವ್ಯವಹಾರ ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲ ಆಗ್ತಾ ಬರೋದು, ವ್ಯವಹಾರಗಳು ನಿಂತೋಗಿರ್ತಕ್ಕಂಥ ಪ್ರಾರಂಭ ಆಗ್ತಕ್ಕಂಥದ್ದು, ವ್ಯವಹಾರಗಳು ಚೆನ್ನಾಗಿ ನಡೀತಕ್ಕಂಥದ್ದು ಆಗುತ್ತೆ. ಹಾಗೆಯೇ ಎರಡು ರೀತಿಯಾಗಿ ಆಯಿಲ್ ಇದೆ, ಎರಡು ರೀತಿಯಾಗಿ ಪೌಡರ್ ಇದೆ. ಆತ್ಮ ಸಮಸ್ಯೆಗೆ ನಿವಾರಣೆಗೆ ಇರ್ತಕ್ಕಂಥದ್ದು. ಈ ಒಂದು ಆಯಿಲನ್ನು ಹಾಕೊಳ್ಳೋದ್ರಿಂದ ದೇಹದಲ್ಲಿ ಇರ್ತಕ್ಕಂಥ ರೋಗ ರುಜಿನಿ ಆತ್ಮಗಳಿಂದ ಉಂಟಾಗಿರ್ತಕ್ಕಂಥದ್ದು ಸಮಸ್ಯೆ ನಿವಾರಣೆ ಆಗುತ್ತೆ. ವೈದ್ಯಕೀಯ ಚಿಕಿತ್ಸೆಗಳು ಬೇರೆ, ಆತ್ಮದ ಸಮಸ್ಯೆಗಳಿಂದ ಉಂಟಾಗಿರ್ತಕ್ಕಂಥ ಸಮಸ್ಯೆಗಳು ಬೇರೆ. ಹಾಗಾಗಿ ಆಯಿಲನ್ನು ಹಾಕೊಳ್ಳೋದ್ರಿಂದ ದೇಹದಲ್ಲಿನ ಆತ್ಮದ ಸಮಸ್ಯೆಗಳು, ರೋಗ ರುಜಿನಿಗಳು ನಿವಾರಣೆ ಆಗ್ತವೆ. ಹಾಗೆ ತಲೆಗೆ ಹಚ್ಚೋ ಆಯಿಲಿಂದ ತಲೆ ಕೂದಲು ಉದುರೋಗಿದ್ರು ಕೂಡ ಅದು ಬೆಳೀತಕ್ಕಂಥದ್ದು ಮತ್ತು ಅದರ ಪೋಷಣೆ ಆಗ್ತಕ್ಕಂಥದ್ದು ಅನುಕೂಲ ಆಗುತ್ತೆ. ಹಾಗೆ ಕಜ್ಜಿ, ತುರಿಕೆ, ಡ್ಯಾಂಡ್ರಫ್ ಇತ್ಯಾದಿ ಆಗಿದ್ರೆ ಅಂಥ ಸಮಸ್ಯೆಗಳು ನಿವಾರಣೆ ಆಗ್ತವೆ. ಜೊತೆಗೆ ಪೌಡ್ರ್ ಕೂಡ ಲಭ್ಯ ಇದೆ. ದೇಹಕ್ಕೆ ಬಳಸ್ತಕ್ಕಂಥದ್ದು, ಸ್ನಾನಕ್ಕೆ ಬಳಸ್ತಕ್ಕಂಥ ಪೌಡ್ರ್ ಕೂಡ ಲಭ್ಯ ಇದೆ. ದೇಹಕ್ಕೆ ಹಚ್ಚೋದು ಬೇರೆ, ತಲೆಗೆ ಹಚ್ಚೋದು ಬೇರೆ. ಫೋನ್ ನಂಬರ್ 6364205078 ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡೋದು. ಹುಳ್ಕಲ್ ನೋವಿಗೆ ಸಂಬಂಧಪಟ್ಟಂಥ ಔಷಧಿ ಕೂಡ ಲಭ್ಯ ಇದೆ. 12 ವರ್ಷದ ಒಳಪಟ್ಟಂಥ ಮಕ್ಕಳಿಗೆ ಬಾಲಕ ಸಮಸ್ಯೆ ನಿವಾರಣೆಗೆ ಔಷಧಿ ಕೂಡ ಲಭ್ಯ ಇದೆ. ಹಾಗೆ ಮದ್ದು ಹಾಕಿದರೆ ಹೊಟ್ಟೆಗೆ ಹಾಕಿರ್ತಕ್ಕಂಥ ಮದ್ದಿನ ಸಮಸ್ಯೆ ನಿವಾರಣೆಗೆ ಔಷಧಿ ಲಭ್ಯ ಇದೆ. ಫೋನ್ ನಂಬರ್ 6364205078 ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡೋದು. ಈ ನಂಬರ್ಗೆ ಕರೆ ಮಾಡಿ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ, ಫೋನ್ ಕರೆ ಮೂಲಕ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡಲಿಕ್ಕೆ ಅವಕಾಶ ಇರುತ್ತೆ. ಜೊತೆಗೆ ನಿಮ್ಮ ಸಮಸ್ಯೆಗಳ ಪರಿಶೀಲನೆಯನ್ನ ಹಸ್ತ ಸಾಮುದ್ರಿಕ ಪರಿಶೀಲನೆ ಮಾಡಿಸ್ಕೋಬೋದು. ಜಾತಕ ಇಲ್ಲದೆ ಇದ್ರೆ, ಜಾತಕ ಇದ್ರೆ ಜಾತಕ ಪರಿಶೀಲನೆ ಮಾಡಿಸ್ಕೋಬೋದು. ಜೊತೆಗೆ ವಾಸ್ತುದೋಷಕ್ಕೆ ಸಂಬಂಧಪಟ್ಟಂತ ಪರಿಶೀಲನೆಯನ್ನು ಕೂಡ ಮಾಡಿಸ್ಕೋಬೋದು. ಅಂಗ ಸಾಮುದ್ರಿಕ ಶಾಸ್ತ್ರಕ್ಕೆ ಸಂಬಂಧಪಟ್ಟಂತ ಪರಿಶೀಲನೆ ಮಾಡಿಸ್ಕೋಬೋದು.
ಯಂತ್ರ, ಮಂತ್ರ, ತಂತ್ರ ಈ ಒಂದು ವಿಧಾನವನ್ನ ಬಳಸ್ಕೊಂಡಿದ್ದೀರಾ ಅಥವಾ ಏನಾದರೂ ಅದನ್ನ ಬಳಕೆ ಮಾಡ್ಕೊಂಡಿದ್ದೀರಾ, ಅದರಿಂದ ಹಾನಿಯಾಗಿದ್ರೆ, ಸಮಸ್ಯೆಗಳು ಉಂಟಾಗಿದ್ರೆ ಅದಕ್ಕೆ ಸಂಬಂಧಪಟ್ಟಂತೆ ಕನ್ಸಲ್ಟೇಷನ್ ತಗೊಂಡು ಮಾತನಾಡ್ಬೋದು. ಯೋಗ, ಧ್ಯಾನ, ಕುಂಡಲಿ ಶಕ್ತಿ ಜಾಗೃತಿ, ಮಂತ್ರ, ಜಪ, ತಪ ಇತ್ಯಾದಿಗಳಿಂದ ಸಿದ್ಧಿ ಶಕ್ತಿಯನ್ನು ಪಡೆಯತಕ್ಕಂಥದಕ್ಕೆ ಸಂಬಂಧಪಟ್ಟಂತೆ ಸಮಸ್ಯೆಗಳು ಉಂಟಾಗಿದ್ರೆ ಆ ಒಂದು ವಿಷಯಗಳಿಗೆ ಸಂಬಂಧಪಟ್ಟಂತೆ ಕನ್ಸಲ್ಟೇಷನ್ ತಗೊಂಡು ಮಾತನಾಡ್ಬೋದು. ಹಾಗೆ ಕಾನೂನಾತ್ಮಕ ಸಮಸ್ಯೆಗಳು, ಸಿವಿಲ್, ಕ್ರಿಮಿನಲ್ ಇತ್ಯಾದಿ ಕಾನೂನಾತ್ಮಕ ಸಮಸ್ಯೆಗಳಿದ್ದು ಕೂಡ ಈ ನಂಬರ್ಗೆ ಕರೆ ಮಾಡಿ ಕನ್ಸಲ್ಟೇಷನ್ ತಗೊಂಡು ಮಾತನಾಡ್ಬೋದು. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ ಅಂತ ಹೇಳ್ತಾ ವಿಡಿಯೋ ನಾನು ಮುಗಿಸ್ತಾ ಇದ್ದೇನೆ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.